ಅಲ್ಲಿ ನಡುದಾ?
ತುಳಸಿ ಗಿಡ ನನ್ನ ಮಾವಿನ ಗಿಡ ತೆಗಿಲಿಕ್ಕೆ ಆಗ್ತಾ ಇಲ್ಲ.
ತುಳಸಿ ಗಿಡ ತೆಗೆದು.
ಹ್ಮ್, ಅದನ್ನೇ ತೆಗೆದು ಅದನ್ನೇ ನಡ್ತೇನೆ. ಅದು ಗಟ್ಟಿ ಉಂಟು, ಎಷ್ಟು ಅದು ಬರ್ತದೆ.
ಅಲ್ಲಿ ಒಂದು ಹೂವಿನ ಗಿಡ ಉಂಟಲ್ಲ.
ಎಲ್ಲಿ? ಅದು ನಡುದ?
ಹಾಂ, ಅದೊಂದು ನಡುವ. ನಮ್ಮ ಧೃತಿಗೆ ಇವತ್ತು ವನ ಮಹೋತ್ಸವ ಅಂತೆ. ಧೃತಿ, ಏನಿವತ್ತು?
ಗಿಡ ಹಿಡ್ಕೊ ಹಿಡ್ಕೊ, ಪರವಾಗಿಲ್ಲ, ಏನಾಗಲ್ಲ, ಮತ್ತೆ ಕೈ ತೊಳೆಯುವ, ನಾನು ಇದು ಮಾಡ್ತೇನೆ.
ಹಾಂ, ಗಟ್ಟಿ ಇಟ್ಕೊ.
ಇವತ್ತು ಗಿಡ ನಡುದು.
ಇವತ್ತು ಗಿಡ ನೆಡುದಾ? ಗಿಡ ನೆಟ್ಟು ಇವಾಗ ಟೀಚರಿಗೆ ಕಳಿಸ್ಲಿಕ್ಕುಂಟ ಫೋಟೋ?
ಹಾ, ಅಲ್ಲಿ ನೋಡಮ್ಮ.
ಹ್ಞೂ,
ಎಂತ ಮಳೆ!
ಅಲ್ಲಿ ಮಾಡುದಾ? ಮ ಮಳೆ ಬರ್ತಾ ಉಂಟು.
ಮಳೆ. ಅಮ್ಮ, ಮಳೆ.
ಹಾ, ತೂ ಹನಿ ಹನಿ ಅಲ್ಲ, ಪಕ್ಕ ನಟ್ಟು ಹೋಗು.
ಬಾ, ಅವಳಿಗೆ ಬರ್ಲಿಕ್ಕೆ ಇಲ್ಲ.
ಒಳ- ಒಳಗೆ ಮಾತಾಡ್ತಿ.
ಇಲ್ಲಿ ಮುಳ್ಳುಂಟು ಗಿಡ. ಆಚೆ ಹೋಗು, ಬದಿಯಲ್ಲಿ ಹೋಗು.
ಇಲ್ಲಿ ಕೂಡ ಮಳೆ ಬರ್ತದೆ.
ಸರಿ, ಮಾತಾಡು.
ಅದೇನು ಆ ಥರ ಆಗೋದು ವಾಯ್ಸ್?
ಶೇವೆ ಅಲ್ಲ ಬೇಕು.
ಇಲ್ಲಿ ಕೂಡ ಮಳೆ ಬರ್ತದಮ್ಮ.
ಹಾ.
ಬತ್ತ ಬತ್ತ, ತಡಿ, ನಿಲ್ಲು.
ತಗೋ.
ನೀನ್ ಸಹ ತೆಗಿ ಕುತ್ಕೋಬೇಕು, ನೀನು ನಡ್ಬೇಕು ಒಟ್ಟಿಗೆನೆ. ಮತ್ತೆ ಫೋಟೋ ತೆಗಿತಾರೆ.
ಆಯ್ತಾ ಗಿಡ ನೆಟ್ಟು? ಧೃತಿ, ಆಯ್ತಾ?
ಆಯ್ತು.
ಹ್ಞೂ, ಆಯ್ತು ಮಾಡಿ.
ಆಯ್ತು. ನಿನ್ನಂಗಿದೆ.
ಧೃತಿ, ನೋಡಿ, ನಮ್ಮ ಪೆಂಗ್ವಿನ್ ರೆಡಿ ಆಗಿದೆ ಇಲ್ಲಿ.
ಅಲ್ಲಿ ಇದೇನ?
ಆಚೆ ತಿರುಗು. ಪೆಂಗ್ವಿನ್ ಥರನೇ ಕಾಣ್ತಿದ್ದೀ ನೀನು.
ಅದು ಇವತ್ತಿಲ್ಲ.
ಹೊರಟಿಯಾ ಸ್ಕೂಲಿಗೆ?
ಆ?
ಸ್ಕೂಲಿಗೆ ಹೊರಟಿಯಾ?
ಹಾ.
ಗಿಡ ಎಲ್ಲ ನೆಟ್ಟಾಯ್ತಾ?
ಹಾ, ಅಲ್ಲಿ ನೋಡು ಗಿಡ.
ಆ. ಯಾಕೆ ನೀನು ಗಿಡ ನೆಟ್ಟದ್ದು?
ಆ?
ಯಾಕೆ ಗಿಡ ನೆಟ್ಟದ್ದು?
ವನ ಮಹೋತ್ಸವ.
ಶನಿವಾರ.
ಶನಿವಾರ ಅಂತವಾ? ಅವಳು ಶನಿವಾರ ಅಂತ ಗಿಡ ನೆಟ್ಟದಂತ ಇವತ್ತು.
ಗುರುವಾರ. ಗುರುವಾರ.
ಇದು ವನ ಮಹೋತ್ಸವ ಸ್ಯಾಟರ್ಡೆ.
ಗುರುವಾರ ಅಲ್ಲ, ಶನಿವಾರ ಇವತ್ತು. ನಿಮ್ಮದು ಸ್ಕೂಲಲ್ಲಿ ವನ ಮಹೋತ್ಸವ ಪ್ರೋಗ್ರಾಮ್ ಉಂಟು, ಅದಕ್ಕೆ ಟೀಚರ್ ಗಿಡ ನೆಡಲಿಕ್ಕೆ ಹೇಳಿದ್ದು ಮನೆಯಲ್ಲಿ.
ಅದಕ್ಕೆ
ಹಾಂ, ಗಿಡ ನೆಡಬೇಕು ಆಯ್ತಾ?
ಕೈ ತೆಗಿ.
ಎಲ್ಲರಿಗೂ ಹೇಳು ಗಿಡ ನೆಡಿ ಅಂತ ಸ್ಕೂಲಲ್ಲಿ. ಹೇಳ್ತೀಯಾ ಮಕ್ಕಳಿಗೆಲ್ಲ ಗಿಡ? ಹಾಂ, ಇಲ್ಲಿ ನೋಡು. ಪೆಂಗ್ವಿನ್, I penguin, ಹಕ್ಕಿ ಮರಿ, ಹಕ್ಕಿ ಮರಿ.
ನನ್ನ ಹಸ್ಬಲ್ಲ.
ಮತ್ತೆ ಎಂತ ಮರಿ ನೀನು? ದಿತಿ ಮರಿಯಾ? ಹಾಂ.
ಅಲ್ಲ, ನಾನು
ಹ್ಞೂ,
ಹಾಯ್
ಚಿನ್ನು.
ಚಿನ್ನು ನೀನು? ಚಿನ್ನು ಮರಿಯಾ?
ಹಾಯ್, ಗುಡ್ ಮಾರ್ನಿಂಗ್ ಹೇಳು ಎಲ್ಲರಿಗೂ.
ಹಾಂ.
Hi, Good morning.
ಹಾಂ,
ನಿಲ್ಲು ಫಸ್ಟ್.
Good morning.
ಸತ್ತ ನಿಲ್ಲು.
ಸಾರಿ ನಿಲ್ಲದು ಎಂತ ಹಾಗೆ ನಿಲ್ಲದು?
ಬಲ ಇಲ್ಲ ಬಲ.
ಸ್ಟ್ರೈಟ್ ಬೀಳ್ತಿ. ಗುಡ್ ಮಾರ್ನಿಂಗ್ ಹೇಳು.
Good morning.
ಹಾಂ, ಅದು ತೆಗಿಬೇಡ, ತ ಚಂಡಿ ಆಗ್ತಿ ಮತ್ತೆ ನೀನು.
Good morning.
ಅದಿರಲಿ ಅದಷ್ಟಕ್ಕೆ.
ಹ್ಞೂ.
ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚಹಾ ಎಲ್ಲ ತಿಂಡಿ ಎಲ್ಲ ಆಯಿತಾ ನಿಮ್ಮದು? ನಾನು ಸುಮಾರು ದಿನ ಆಯಿತು ವ್ಲಾಗ್ ಮಾಡದೆ. ಇವತ್ತು ಬೆಳಗ್ಗೆ ಮೊಬೈಲ್ ಇಟ್ಕೊಂಡಿದ್ದೀನಿ, ವ್ಲಾಗ್ ಮಾಡೋಣ ಅಂತ. ಹೊರಗಡೆ ಹೋಗೋದಕ್ಕಿದೆ. ಜೋರು ಮಳೆ ಬರ್ತಾ ಉಂಟು ಹೊರಗಡೆ. ಬನ್ನಿ ತೋರಿಸ್ತೀನಿ ಹೊರಗಡೆ. ನೋಡಿ, ನಮ್ಮಮ್ಮ ಇಲ್ಲಿ ಮೊಬೈಲ್ ಅಲ್ಲ ಟ್ಯಾಬ್ ನೋಡ್ತಾ ಇದ್ದಾರೆ. ಎಂತ ನೋಡೋದು? ನ್ಯೂಸಾ? ನ್ಯೂಸ್ ನೋಡುದಾ?
News news.
ಓ ನೋಡಿ, ಹೊರಗಡೆ ಮಳೆ ಬರ್ತಾ ಉಂಟು ಜೋರು. ಹೇಗೆ ಹೋಗುದು ಹೊರಗೆ? ಪಾಮಾಜಿ ಹಿಡ್ದಿದೆ ಎಲ್ಲ ಅಂಗಳ, ಪಾಮಾಜಿ ಹಿಡಿದು ಎಲ್ಲ ಹಸಿರು ಹಸಿರಾಗಿದೆ ನೋಡಿ. ಹ್ಮ್. ನೋಡಿ, ನನ್ನ ಇಸ್ತ್ರಿ ಹೋಯ್ತು, ಹಾಳಾಯ್ತು. ಇಲ್ಲಿ ಇಲ್ಲಿ ಕೆಳಗಡೆ ಏನೋ ಬೆಂಕಿ ಬಂತು, ಹೋಯ್ತು ಅನ್ಸುತ್ತೆ. ಬೇರೆ ತರಬೇಕು. ತುಂಬ ವರ್ಷ ಆಯಿತು ಮಾತ್ರ ಈ ಇಸ್ತ್ರಿ ಪೆಟ್ಟಿಗೆ, ಒಂದು ಎಂಟು ಹತ್ತು ವರ್ಷ ಆಯ್ತಾ ಅಂತ. ಫಿಲಿಪ್ಸ್ನವರದು ಒಳ್ಳೆ ಬಂತು ಮಾತ್ರ ಇದು. ಆದರೆ ಈಗ ಹೋಯ್ತದು, ಬೇರೆ ತರೋಣ ಅಂತ. ಮಧ್ಯಾಹ್ನಕ್ಕೆ ಅಡಿಗೆ ಆಗ್ತಾ ಉಂಟು. ಇದು ಎಂತ ಬೀನ್ಸ್ ಮತ್ತು ಕ್ಯಾರೆಟ್ ಪಲ್ಯ, ಆಮೇಲೆ ಟೊಮೆಟೊ ಸಾರು. ನಮಗೆ ನಿನ್ನೆ ಒಂದು ಹೊಸ ಕುಕ್ಕರ್ ತಂದಿದ್ದೇವೆ. ಮೂರು ಲೀಟರ್ ಇದಲ್ಲ ಇದು.
ಮೂರು ಲೀಟರ್ ಹೊಸ ಕುಕ್ಕರ್.
ಹ್ಞೂ, ಒಳ್ಳೆ ಉಂಟು ಸ್ಟೀಲ್ ಕುಕ್ಕರ್. ದಪ್ಪ ಆಗಿ ಚೆಂದ ಉಂಟಲ್ಲ, ದಪ್ಪ ಉಂಟು.
ಭಾರ ಉಂಟು, ಒಳ್ಳೆ ಗಟ್ಟಿ ಉಂಟು.
ಹ್ಞೂ ಹ್ಞೂ ಮತ್ತು ಇದು ಇದೆ ಎಂತ
ಫ್ರೈ,
ಗುಳ್ಳ ಫ್ರೈ. ಇದನ್ನು ಫ್ರೈ ಮಾಡಬೇಕು, ಒಳ್ಳೆ ಆಗ್ತದೆ. ಸಾಂಬಾರ್ಗಿಂತ ಸಾಂಬಾರು ಕೂಡ ಒಳ್ಳೆ ಆಗ್ತದೆ, ಫ್ರೈ ಕೂಡ ಒಳ್ಳೆ ಆಗ್ತದೆ.
ತವಾ ಫ್ರೈ.
ಹ್ಞೂ, ತವಾ ಫ್ರೈ ರವೆ ಹಾಕಿ ಮಾಡಬೇಕಲ್ಲ.
ಹಾಂ.
ಹೊರಗೆ ಹೋಗಿ ಬಂದೆ ಇವಾಗ. ಹ್ಞೂ, ಎರಡು ಸಿರಾಮಿಕ್ ಪ್ಲೇಟ್ ತಗೊಂಬಂದೆ ನೋಡಿ. ನನಗೆ ವೈಟ್ ಕಲರ್ ಇದು ಬೇಕಿತ್ತು, ಎರಡು ಸಿರಾಮಿಕ್ ಪ್ಲೇಟ್, ಹಾಗೆ ಇದನ್ನು ಇಟ್ಕೊಂಡ್ಬಂದೆ. ಹಾಗೆ ಇನ್ನೊಂದು ತಗೊಂಬಂದಿದ್ದೀನಿ, ಇನ್ನೊಂದು ತೋರಿಸ್ತೀನಿ ಏನು ತಂದಿದ್ದೀನಿ ಅಂತ.
ನನಗೊಂದು ಕಡಾಯಿ ಬೇಕಿತ್ತು, ಸ್ಟೀಲ್ ಕಡಾಯಿ. ಒಂದಿದೆ, ಮತ್ತೊಂದು ಬೇಕಿತ್ತು. ನನ್ನದು ಕುಕ್ಕಿಂಗ್ ಏನಾದರೂ ಮಾಡಲಿಕ್ಕೆ ಬೇಕಾಗತ್ತಲ್ಲ, ಅದಕ್ಕೆ ಇಟ್ಕೊಂಬಂದೆ. ನೋಡಿ, ಮನೇಲಿ ಒಂದಿದೆ, ಅದು ಸ್ವಲ್ಪ ದೊಡ್ಡದು, ನಂಗೆ ಸ್ವಲ್ಪ ಸಣ್ಣದು ಬೇಕಿತ್ತು. ಇದೆಲ್ಲ ಹೆವಿ ಇದೆ. ನಾವು ಯಾವತ್ತು ಸ್ಟೀಲ್ ಪಾತ್ರೆ ತಗೊಳ್ಳುವಾಗ ಸ್ವಲ್ಪ ಹೆವಿ ಬಾಟಮ್ ಇದ್ದದ್ದು ನೋಡಿ ತಗೊಳ್ಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಂದು ಲಿಡ್ ಕೂಡ ಇದೆ, ಸ್ಟೀಲ್ ಲಿಡ್. ಹಾಗೆ ಇವಾಗ ನನಗೊಂದು ರೆಸಿಪಿ ಶೂಟ್ ಮಾಡಲಿಕ್ಕುಂಟು. ಯಾವುದಂದರೆ ನಾನಿವಾಗ ಮ್ಯಾಂಗೋ ಕೇಕ್ ಮಾಡ್ತಾ ಇದ್ದೇನೆ. ಆ ರೆಸಿಪಿಯನ್ನು ನಾನು ಚಾನಲಲ್ಲಿ ಹಾಕ್ತೀನಿ ನೋಡಿ. ಹಾಗೆ ಅದನ್ನು ಅದರ ಪ್ರಿಪ್ರೇಷನ್ ಕೂಡ ಹೇಗೆ ಮಾಡ್ತೀನಿ ಅಂತ ಕೂಡ ಹಾಕ್ತೇನೆ, ವ್ಲಾಗಲ್ಲಿ ಹಾಕ್ತೀನಿ ಅದು ಪ್ರಿಪ್ರೇಷನ್ ಎಲ್ಲ, ಅದನ್ನು ನೋಡಿ. ಹಾಂ, ಹಾಯ್.
ಹಾಯ್.
ನಾನು ಇದು ಮೆಂತ್ಯದ ಈ ನೀರುಳ್ಳಿದು ಮದ್ದು ಮಾಡಿ ಕೊಡ್ಬೇಕಂತ ಹೇಳಿದೆಲ್ಲ ಇವರಿಗೆ, ಹೇಗಾಯ್ತು ಹೇಳಿ?
ಆ, ತುಂಬಾ ಚಂದ ಆಯ್ತು. ನಾನು ಟೇಸ್ಟ್ ಮಾಡಿದೆ.
ಚೆನ್ನಾಗಿತ್ತಾ?
ಹಾ, ತುಂಬಾ ಚಂದ ಆಯ್ತು. ನಂಗೆ ಇನ್ನೂ ಸಹ ಬೇಕಿತ್ತು, ಅದಕ್ಕೆ ಫಸ್ಟಿಗೆ ನೋಡಿದೆ, ಟೇಸ್ಟ್ ಮಾಡಿದೆ, ಒಳ್ಳೆ ಆಗಿದೆ.
ಹಾಂ ಹಾಂ, ಒಳ್ಳೆ ಆಗಿದೆಯಾ?
ಹಾ, ಸೂಪರ್ ಆಗಿದೆ.
ಹ್ಞೂ, ಮತ್ತೆ ಏನಾದರೂ ಹೇಳಲಿಕ್ಕಿತ್ತಾ?
ಮತ್ ಹಾ, ಇನ್ನೂ ಸಹ ಮಾಡ್ಬೇಕು. ನಂಗೆ ಅದು ಫಸ್ಟಿಗೆ ಒಂಚೂರು ಸ್ಯಾಂಪಲ್ ನೋಡ್ಬೇಕಿತ್ತು, ಅದು ಹೇಗೆ ಆಗಿದೆ ಅಂತ.
ಹಾಂ ಹಾಂ
ಅಂದ್ರೆ ಅಷ್ಟಿಗೆ ಸ್ವಲ್ಪ ಹೇಳಿದೆ ಮಾಡ್ಲಿಕ್ಕೆ. ಆಮೇಲೆ ನನ್ನ ಸಿಸ್ಟರ್ ಸಹ ಬೇಕು ಹೇಳಿದಾಳೆ ಬೇಕಂತ.
ಹ್ಞೂ
ಈಗ ಅವಳಿಗೆ ಕೊಟ್ಟು ಮತ್ತೆ ಈಗ ಇನ್ನೊಂದು ಇನ್ನೊಂದು ಆರ್ಡರ್ ಉಂಟು ಕೊಡ್ಲಿಕ್ಕೆ. ಫಸ್ಟಿಗೆ ಒಂದು ಆರ್ಡರ್ ಕೊಟ್ಟದ್ದು ಚೆಂದಾಗಿದೆ, ಕಾನ್ಫಿಡೆನ್ಸ್ ಬಂತು ಕೊಡುವುದಂತ.
ಹ್ಞೂ
ಈಗ ಇನ್ನೊಂದು
ಹೌದಾ? ಕಾನ್ಫಿಡೆನ್ಸ್ ಬಂತಾ?
ಆ, ಇನ್ನೊಂದು ಆರ್ಡರ್ ಕೊಡ್ಲಿಕ್ಕೆ ಉಂಟು.
ಹ್ಞೂ, ಮತ್ತೆ
ಮತ್ತೆ ಸಾರಿ ತಂದಿದ್ದಾರೆ.
ಸಾರಿ ಸ್ಯಾರಿ ಇವರಿಗೆ ಕೊಡುವ ಅಂತ ತಂದದ್ದು.
ಹಾ, ಸಾರಿ. ಆ ಸಾರಿ ತೋರಿಸ್ಲಿಕ್ಕೆ ತಂದಾರೆ.
ಹಾಂ
ನೋಡ, ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡುವ.
ಹ್ಞೂ, ನಿಮ್ಮಿಂದಲೇ ಆಗಲಿ ಇನಾಗ್ರೇಷನ್ ಸ್ಯಾರಿದು.
ಹ್ಮ್. ಹಾ, ಇನ್ನು ಫಂಕ್ಷನ್ ಎಲ್ಲ ಬಂತಲ್ಲ, ಸಾರಿ ಎಲ್ಲ ಬೇಕಾಗ್ತದೆ.
ಹಾಂ ಹ್ಞೂ, ನಿಮ್ಗೆ ಯಾವ್ದು ಇಷ್ಟ ಆಯ್ತಾ ಸ್ಯಾರಿ?
ನಂಗೆ ಇದು ಕಲರ್ ಇಷ್ಟ ಆಯ್ತು ಇದೊಂದು.
ಹ್ಞೂ
ಮತ್ತೆ ಇದು ಸ್ವಲ್ಪ ಯುನೀಕ್ ಡಿಸೈನ್ ಆಗಿ ಉಂಟು, ಸ್ವಲ್ಪ ಬೇರೆ ಟೈಪ್ ಇದು.
ಹ್ಞೂ
ಇದು ಸೆಲ್ಫ್ ಡಿಸೈನ್ ಆಗಿ ಇದು ಇದೊಂದು ಇಷ್ಟ ಆಯ್ತು. ಮತ್ತೆ ಎಲ್ಲ ಸಹ ಇಷ್ಟ ಆಯ್ತು.
ಹ್ಞೂ
ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಉಂಟು. ಇದೆರಡು ತುಂಬಾ ಇಷ್ಟ ಆಯ್ತು.
ಹ್ಞೂ ಯಾರಿಗಾದ್ರೂ ಬೇಕಿದ್ರೆ ತಗೊಳ್ಳಿಕ್ಕೆ.
ಹಾ, ಹೇಳ್ತೀನಿ ಹೇಳ್ತೀನಿ.
ಓಕೆ.
ಅಲ್ಲ, ನಮ್ಮದು ವಿವರಿಗೆ, ಸಬ್ಸ್ಕ್ರೈಬರ್ಸ್ಗೆ.
ಹಾ, ಯಾರೆಲ್ಲ ನೋಡ್ತಿದ್ದೀರಿ ಎಲ್ಲರೂ, ಯಾರಿಗೆಲ್ಲ ಸಾರಿ ಬೇಕು ಕಮೆಂಟ್ ಮಾಡಿ, ಕಳಿಸಿಕೊಡ್ತಾರೆ.
ಹ್ಞೂ
ಆಮೇಲೆ ಅದು ಎಂತ ಅಡುಗೆಯದ್ದು ಬೇಕಾದರೂ ಸಹ. ಆ, ಮತ್ತೆ ಇದು ಬಾಣಂತಿ ಮದ್ದು, ಖಾಲಿ ಬಾಣಂತಿಯರಿಗೆ ಮಾತ್ರ ಅಲ್ಲ, ನಾವು ಹುಡು ಹೆಂಗಸರು, ಹುಡುಗಿಯರು, ಮಕ್ಕಳು ಯಾರು ಸಹ ತಿನ್ಬೋದು.
ಹಾಂ
ಈಗೆಲ್ಲ ಎಲ್ಲಿ ಸಿಗ್ತದೆ ನ್ಯಾಚುರಲ್ ಮಾಡಿದ್ದು? ಅದಕ್ಕೆ ನಾನು ಅವರ ಹತ್ರ ಹೇಳಿದೆ, ಅಂಗಡಿಯಲ್ಲಿ ಸಿಗ್ತದೆ, ಅದೆಲ್ಲ ಆರ್ಟಿಫಿಷಿಯಲ್ ಇರ್ತದೆ, ಹೇಳಿಕ್ಕಾಗಲ್ಲ ಅದು ಹೇಗಿರ್ತದಂತ. ಇವರದ್ದು ಯೂಟ್ಯೂಬ್ ಇದು ಫೇಸ್ಬುಕ್ಕಲ್ಲಿ ನೋಡಿದೆ ನಾನು ಮಾಡಿದ್ದನ್ನು.
ಹ್ಞೂ
ಅದಕ್ಕೆ ನಂಗೆ ಅನ್ಸುದು ನ್ಯಾಚುರಲ್ ಅಲ್ಲ, ನಾವೆಷ್ಟು ಅಂಗಡಿಯದೆಲ್ಲ ಎಂತ ಸಹ ತರುವುದಿಲ್ಲ, ಅದಕ್ಕೆ ಇವರ ಹತ್ರ ನೋಡುವ ಅಂತೇಳಿ ತಂದದ್ದು.
ಹ್ಞೂ
ಖುಷಿ ಆಯ್ತು. ನ್ಯಾಚುರಲ್ ನ್ಯಾಚುರಲ್ ಐಟಮ್ ಎಲ್ಲಿ ಸಹ ಸಿಗುದಿಲ್ಲ ಈಗ. ನಿಮಗೆ ನ್ಯಾಚುರಲ್ ಬೇಕಂತಾದ್ರೆ, ಅಂದ್ರೆ ಆರ್ಗ್ಯಾನಿಕ್ ಮನೆಯಲ್ಲೇ ಮಾಡಿದ home made, pure home made ಬೇಕಂತಾದ್ರೆ ಹೇಳಿ, ಅವ್ರು ಮಾಡಿ ಕೊಡ್ತಾರೆ.
ಹ್ಞೂ
ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಸಹ ಹೇಳಿ ಮಾಡಿ ಕೊಡ್ತಾರೆ.
ನಿಮಗೆ ಈಗ ಫುಲ್ ಕಾನ್ಫಿಡೆನ್ಸ್ ಬಂತೇನಲ್ಲ?
ಹಾ, ಇಲ್ಲ, ನ್ಯಾಚುರಲ್ ಈಗ ತುಂಬ ಅಲ್ಲ, ಹೋಮ್ ಮೇಡಿಗೆಲ್ಲ ತುಂಬ ಡಿಮ್ಯಾಂಡ್ ಅಲ್ಲ ಈಗ.
ಹ್ಞೂ
ಎಲ್ಲಿ ಸಹ ಹೋಮ್ ಮೇಡ್ ಇಲ್ಲ, ಎಲ್ಲ ಆರ್ಟಿಫಿಷಿಯಲ್. ಆಮೇಲೆ ಅದಕ್ಕೆಲ್ಲ ಕೆಮಿಕಲ್ ಪ್ರಿಸರ್ವೇಷನ್ ಅದೆಲ್ಲ ಹಾಕಿಯೇ ಮಾಡಿಡುವುದು. ನಮಗೆ ಗೊತ್ತಿರುವುದಿಲ್ಲ ಶಾಪಲ್ಲಿ ಹೇಗೆ ಸಿಗ್ತದೆ ಅಂತ.
ಹ್ಞೂ ಹ್ಞೂ
ಹೋಮ್ ಮೇಡದ್ದೇ ಒಳ್ಳೇದಲ್ಲ ಯಾ. ಈಗ ಎಲ್ಲಿ ಹುಡುಕ್ತಾ ಹುಡುಕಿದ್ರು ಸಹ ಸಿಗುದಿಲ್ಲ ಹೋಮ್ ಮೇಡ್ ಅದು.
ಹೌದು
ಪುರ್ಸೊತ್ತು ಸಹ ಇರುವುದಿಲ್ಲ ಯಾರಿಗೆ ಸಹ ಮಾಡಲಿಕ್ಕೆ. ಆಮೇಲೆ ಯಾರು ಸಹ ಮಾಡುದು ಸಹ ಇಲ್ಲ, ತುಂಬಾ ಕೆಲಸ ಇರ್ತದೆ ಅದಕ್ಕೆ ಮಾಡ್ಲಿಕ್ಕೆ, ಈಸಿ ಇಲ್ಲ ಅದು ಮಾಡ್ಲಿಕ್ಕೆ.
ಹೌದು ಹ್ಞೂ
ಅಂಥದ್ರಲ್ಲಿ ಸಿಗುವಾಗ ಯಾಕೆ ಬಿಡುದು?
<laughs> ಇವರು ಸಹ ಒಳ್ಳೆ ಟ್ಯಾಲೆಂಟೆಡ್, ತುಂಬ ಎಲ್ಲ ಗೊತ್ತುಂಟು ಇವರಿಗೂ. ಮತ್ತೆ ಒಂದು ಸ್ಮಾಲ್ ಸ್ಕೇಲ್ ಬಿಸ್ನೆಸ್ ಉಂಟಲ್ಲ ನಿಮ್ಮದು?
ಆ ನಮ್ಮದು ಟ್ರೇಡಿಂಗ್ ಬಿಸ್ನೆಸ್ ಉಂಟು ಎಲ್ಲ ಕಡೆ. ಆ, ಹ್ಮ್, ಅದಾಗ್ತಾ ಇರ್ತದೆ ಬಿಸ್ನೆಸ್ ಎಲ್ಲ ಸಹ ಉಂಟು.
ಹ್ಞೂ
ಆ, ನಿಮಗೆ ಅದು ಫುಡ್ ಐಟಮ್ ಹೋಮ್ ಮೇಡದ್ದು ಮೆಡಿಸಿನ್ ಅಥವಾ ಬೇರೆ ಎಂತಾದ್ರು ತಿಂಡಿ, ಸ್ಪೆಷಲಿ ಬಾಣಂತಿ ಮದ್ದು ಯಾವುದು ಬೇಕಾದರೂ ಸಹ ಅವ್ರು ಮಾಡಿ ಕೊಡ್ತಾರೆ.
ಹ್ಞೂ
ನೀವು ಮೊದಲೇ ಹೇಳಿದರೆ, ಎಷ್ಟು ಕ್ವಾಂಟಿಟಿ ಅಂತ ಬೇಕು ಹೇಳಿದರೆ ಮಾಡಿ ಕೊಡ್ತಾರೆ.
ಹ್ಞೂ
ನೀವು ಕಾಂಟ್ಯಾಕ್ಟ್ ಆಗಿ ಮೆಸೇಜ್ ಮಾಡಿ ಅವರಿಗೆ. ಒಮ್ಮೆ ಟೇಸ್ಟ್ ಮಾಡಿ, ಜಾಸ್ತಿ ಬೇಡದಿದ್ರೆ ಫಸ್ಟ್ ಸ್ವಲ್ಪ ಬಲ್ಕ್ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಆರ್ಡರ್ ಮಾಡಿ.
ಹ್ಞೂ ಹ್ಞೂ
ಮತ್ತೆ ಇಷ್ಟಾದರೂ ದೊಡ್ಡದು ತಗೊಳ್ ತುಂಬ ತಗೊಳ್ಬೋದಲ್ಲ. ತುಂಬ ಒಮ್ಮೆಲೆ ಜಾಸ್ತಿ ತಗೋಬೇಕಾದ್ರೆ ಟೇಸ್ಟ್ ಮಾಡ್ಬೋದು. ಟೆಸ್ಟ್ ಮಾಡಿ ನೋಡಿ. ಟೆಸ್ಟ್ ಮಾಡಲಿಕ್ಕೆ ಏನು ಜಾಸ್ತಿ ಇದಾಗುದಿಲ್ಲಲ್ಲ ಸ್ವಲ್ಪ ತಗೊಳ್ಲಿಕ್ಕೆ. ಸ್ವಲ್ಪ ಆರ್ಡ್ರ್ ಮಾಡಿ, ಮಾಡಿ ಕೊಡ್ತಾರೆ. ಮತ್ತೆ ಬೇಕಾದ್ರೆ ತುಂಬ ಮಾಡಿ ಕೊಡ್ತಾರೆ ಅವರು.
ಹ್ಞೂ <laughs> ರಿವ್ಯೂಸ್ಗೆ thanks, thank you so much.
okay. ಆ ಯಾರೆಲ್ಲ ನೋಡ್ತಿದ್ದೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಮೆಸೇಜ್ ಮಾಡಿ. ಎಲ್ಲರೂ ಸಹ ಮೆಸೇಜ್ ಮಾಡಿ ಹೇಗಾಗಿದೆ ಅಂತ. ಅಥವಾ ನೀವು ಆರ್ಡ್ರ್ ಮಾಡಿ ಫುಡ್ಡನ್ನು ಟೇಸ್ಟ್ ಮಾಡಿ ಸಹ ಮೆಸೇಜ್ ಮಾಡಿ ಹೇಗಾಗಿದೆ ಅಂತ.
ಹ್ಞೂ
ನಾನು ಹೇಳಿದ್ದು ಹೌದಲ್ವ ಅಂತ ನೋಡಿ. ಮತ್ತೆ ಖಾಲಿ ಕಮೆಂಟ್ಸ್ಗೋಸ್ಕರ ಹೇಳಿದ್ದಲ್ಲ, ರಿಯಲಿ ಚಂದ ಉಂಟು ಹೋಮ್ ಮೇಡ್ ಫುಡ್ ಅದು. ಒಮ್ಮೆ ಟೇಸ್ಟ್ ಮಾಡಿ ಮತ್ತೆ ಕಮೆಂಟ್ಸ್ ಮಾಡಿ ನೀವು ಹೌದಾ ಅಲ್ವಾ ಅಂತ.
ಹ್ಞೂ ಹಾಂ, thank you, bye.
Okay, thank you, bye.
ನಾನು ರೆಸಿಪಿ ಹೇಗೆ ಶೂಟ್ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ನೋಡಿ ಇಲ್ಲಿ ಒಂದು ರಿಂಗ್ ಲೈಟ್ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಒಂದು ಸಣ್ಣ ಕ್ಯಾಮರಾ ಸ್ಟ್ಯಾಂಡ್ ಇಟ್ಟಿದ್ದೀನಿ. ಇದರಲ್ಲಿ ನಾನು ಮೊಬೈಲ್ ಇಟ್ಟು ಶೂಟ್ ಮಾಡ್ತೀನಿ. ಹಾಗೆ ಇಲ್ಲಿ ನೋಡಿ ರೆಡಿ ಮಾಡಿ ಇಟ್ಟಿದ್ದೀನಿ ಮ್ಯಾಂಗೋ ಕೇಕಿಗೆ. ಇವಾಗ ಮಾಡಬೇಕು. ರೆಸಿಪಿಯನ್ನು ನೋಡಿ ಚಾನಲಲ್ಲಿ ಹಾಕ್ತೀನಿ. ಹಾಗೆ ಮಾಡೋದು ಪ್ರಿಪ್ರೇಷನ್ ಕೂಡ ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಹೀಗೆ ನಿಂತ್ಕೊಂಡು ನಾನು ಇಲ್ಲಿ ರೆಸಿಪಿ ಶೂಟ್ ಮಾಡ್ತೀನಿ. ಈ ರೆಸಿಪಿಯನ್ನು ಹಾಕ್ತೀನಿ ಚಾನಲಲ್ಲಿ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಚಾನಲ್ಗೆ ನನ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೋಡ್ಬೋದು ನೀವು, ಕೇಕ್ ನೋಡಿ ಒಳ್ಳೆ ಬಂದಿದೆ. ಕೆಲವು ಪೀಸೆಲ್ಲ ತಿಂದ್ವಿ ನಾವು ಮನೆಯವರೆಲ್ಲ. ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆ ಬರುತ್ತೆ. ಇನ್ನು ಮಾವಿನ ಹಣ್ಣಿನ ಸೀಸನ್ ಮುಗಿಯುತ್ತೆ, ಅಷ್ಟರೊಳಗೆ ಟೈಮ್ ಆದರೆ ಮಾಡ್ಕೊಳ್ಳಿ. ಮಾವಿನ ಹಣ್ಣು ಸಿಕ್ಕಿದರೆ ಮಾಡಿ, ತುಂಬ ಒಳ್ಳೆಯದಾಗ್ತದೆ ನೋಡಿ. ಒಳಗಡೆ ಎಲ್ಲ ಫ್ಲಫಿಯಾಗಿ ಬಂದಿದೆ, ಸ್ಪಾಂಜ್ ಥರ ಬಂದಿದೆ. ಹ್ಞೂ ಹ್ಞೂ ಸೂಪರ್ ಆಗಿದೆ. ಹ್ಞೂ ನಾನು ಊಟ ಮಾಡು.
ಮೆಂತೆ ಹಾಕಿದೆಯಾ? ಮೆಂತೆ
ಏ ಎಂತ ಮಾಡ್ದ?
ಮೊದಲೇ
ಮೊಬೈಲ್ ಮಾಡ್ತಾ ಇದೀಯಾ? ಊಟ ಮಾಡ ಬೇಗ.
ಶಿ
ಶೀ ಬಾಯ ಮಾಡಿ ತೋರಿಸ್ತಾಳೆ ಅವಳು.
ಎಂತದ್ದು? ಹೌದು, ಹೇಳುದು ಬಾಯ ಬನ್ನಿ ಅವಳು.
ಅವಳು ನೋಡಿ ಎಂತ ಇದು, ಖಾಲಿ ಆಮ್ಲೆಟ್ ಇದ್ರೆ ಸಾಕು ಅವಳಿಗೆ ಊಟ, ಮತ್ತೆಂತ ಬೇಡ ಅಂತ ಅವಳಿಗೆ.
ಆಮ್ಲೆಟ್.
ಮೊಬೈಲ್ ಒಳಗೆ ಹೋಗಿದ್ದಾಳೆ ಅವಳು. ನೋಡು ಎಲ್ಲ ಬೈತಾರೆ ನಿಂಗೆ, ಮೊಬೈಲ್ ನೋಡಿ ಊಟ ಮಾಡ್ತೀಯ ಅಂತ.
ಯಾರ ಹತ್ರ ಕೇಳುದು ನಾವು?
ಹ್ಮ್
ಕಾಣದಿರತ್ತೆ, ಯಾರ ಕೇಳುದು?
ದೇಶವನ್ನು
ನಾಳೆ ಆಟಿ ಅಮಾವಾಸ್ಯೆ,
ಅದೇ ಒರಿಯ ಪೊರೆ ಒಳಪುನ.
ಕಹಿ ಕುಡಿಲಿಕ್ಕುಂಟು ನಾಳೆ.
ಮೆಂತೆ ಟೋಪಿ ಹಾಕಿಟ್ಟಿದ್ದೇನೆ, ನೀರಿಗೆ ಹಾಕಲಿಲ್ಲ.
ಹ್ಮ್ ಕರೆಂಟ್ ಹೋಯ್ತು.
ಮೂರು ಸ್ಪೂನ್ ಹಾಕಿದ್ದೇನೆ, ಎಷ್ಟು ಬೇಕು? ಸಾಕಾ?
ಒಂದು ಒಂದು ಪಾವು ಮೆಂತೆ ಗಂಜಿ.
ಮುಂಚಿನ ಸಲ ಎಷ್ಟು?
ನಾಳೆ
ಎಂತ?
ಯಾರಿಗೆ ನಿಮಗೆಲ್ಲ ಕಹಿ ಕುಡಿಲಿಕ್ಕುಂಟ ನಾಳೆ ಎಲ್ಲ?
ಮೆಂತೆ ಗಂಜಿ ಜಾಸ್ತಿ ಆಗುದು ಹೋದ್ಸಲ.
ಹ್ಮ್
ಜಾಸ್ತಿ ಬೇಡ, ಸ್ವಲ್ಪ
ಅದು ಇನ್ನೊಮ್ಮೆ ಎರಡು ಪಾವು ಹಾಕಿದ್ದು.
ಎರಡು ಪಾವು ಬೇಡವಾ? ಒಂದು ಪಾವು.
ಒಂದು ಪಾವು ಸಾಕು.
ನಾಳೆ ಕ ಆಟಿ ಅಮಾವಾಸ್ಯೆ ಅಲ್ಲ, ಯಾರಿಗೆಲ್ಲ ಕಹಿ ಕುಡಿಲಿಕ್ಕುಂಟು? ಕಹಿ ಯಾರಿಗೆಲ್ಲ ಕುಡಿಲಿಕ್ಕೆ ಇಷ್ಟ ಹೇಳಿ? ನನಗಂತೂ ಇಷ್ಟ ಇಲ್ಲ, ಆದರೂ ಸಹ ಕುಡಿಬೇಕು. ಜೀವಕ್ಕೆ ಒಳ್ಳೆಯದಲ್ಲ ಅದು, ಹಾಗೆ ಕುಡಿಬೇಕು. ಎಲ್ಲರೂ ಕುಡೀರಿ. ಕಹಿ ಕುಡಿದು ಮೆಂತ್ಯ ಗಂಜಿ ಎಲ್ಲ ತಿನ್ನಿ, ಆರೋಗ್ಯನ ಕಾಪಾಡ್ಕೊಳ್ಳಿ. ಇವಾಗ ನಾನು ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮಾಡ್ಕೊಂಡು ಮತ್ತೆ ನೋಡೋಣ, ಆದರೆ ಸಿಗ್ತೀನಿ. ಬಾಯ್.